Hi hello friends, family time vlog ಸ್ಟೋರಿಗೆ ಸ್ವಾಗತ. ಸುಸ್ತಾಗುತ್ತಾ? ಸಾರಿ, ಸುಸ್ತಾಗುತ್ತಲ್ಲ, ಸುಸ್ವಾಗತ. Indus valley combo offer ಇದೆ ನೋಡಿ. ಇಂಡಸ್ ವ್ಯಾಲಿ ಅವ್ರ ಕಡೆಯಿಂದ ಕಾಸ್ಟ್ ಐರನ್ ಕುಕ್ವೇರ್ಸ್. ತುಂಬ ದಿನದಿಂದ ನಮ್ಮ ಮನೆಯವರು ಕಾಸ್ಟ್ ಐರನ್ಸ್ ಐಟಮ್ ತರ್ಸೋಣ ತರ್ಸೋಣ ಅಂತ ಹೇಳ್ತಾಯಿದ್ರು. ಬಟ್ ಈಗ ಅವರೇ ಬುಕ್ ಮಾಡಿ ತರಿಸಿದ್ದಾರೆ ನೋಡಿ. ಅದು ಹೇಗಿದೆ ಅಂತ ನನಗೂ ತುಂಬ ಕ್ಯೂರಿಯಾಸಿಟಿ ಇದೆ. ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು, ಇದ್ರ ಬಗ್ಗೆ ಗೊತ್ತಿರೋರು ದಯವಿಟ್ಟು ಇನ್ಬಾಕ್ಸ್ ಮಾಡಿ, ಮೆಸೇಜ್ ಹಾಕಿ. ಇದನ್ನು ಆಲ್ರೆಡಿ ಯೂಸ್ ಮಾಡ್ತಾ ಇರೋರು ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ. ಬಟ್ ಇದು ತುಂಬಾ ಚೆನ್ನಾಗಿದೆ, ಖುಷಿ ಆಯಿತು. ಏನಪ್ಪ ಅಂತಂದರೆ ಕ್ವಾಲಿಟಿ ಇದೆ, ಸ್ವಲ್ಪ ವೆಯ್ಟು ಇದೆ. ಹಾಗೆಯೇ ಕಾಲ್ಗಿಲ್ ಮೇಲೆ ಹಾಕೋಬಿಡ್ಬೇಡಿ, ತುಂಬ ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕಿದು. ನೋಡಿ, ತುಂಬ ವೆಯ್ಟ್ ಇದೆ, ವೆಯ್ಟ್ ಕೂಡ ಇದೆ ಇದು. ಇದೊಂದು 3-4 ಐಟಮ್ ಬಂದಿದೆ. ಅದರಲ್ಲಿ ಇದೊಂದು ಗಿಫ್ಟ್ ಇದು, ಚಿಕ್ಕದು ಬಂದಿದೆಯಲ್ಲ, ಇದು ಗಿಫ್ಟ್ ಇದು. ಇದು ನೋಡಿ, ಇದು ವಿಡಿಯೋದಲ್ಲಿ ನೋಡುವಾಗ ಒಂದು ಮಿನಿಮಮ್ ಸೈಜ್ ಕಾಣಿಸ್ತಾ ಇದೆ, ಬಟ್ ನಿಮಗೆ ತುಂಬಾ ದೊಡ್ಡ ದೊಡ್ಡದಾಗಿದೆ ಅದು. ಇದು ಆರಾಮಾಗಿ ಯೂಸ್ ಮಾಡ್ಬೋದು, ಒಂದು ಫ್ಯಾಮಿಲಿಗೆ ಕರೆಕ್ಟಾಗಿ ಯೂಸ್ ಮಾಡ್ಬೋದು. ಇದನ್ನು ಈಗ ಅನ್ಬಾಕ್ಸಿಂಗ್ ಮಾಡಿದ್ದೀನಿ. ಇದ್ರ ಬಗ್ಗೆ ಪೂರ್ತಿ ಡೀಟೇಲ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಒಂದು ಗಿವ್ ಅವೇ ಕೊಡ್ತಾ ಇರ್ತೀನಿ, ಚೆಕ್ ಮಾಡ್ತಾ ಇರಿ. ನಮ್ಮ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನಮ್ಮ ನಿಮ್ಮ ಟೈಮ್ ಯಾವತ್ತು ಫ್ಯಾಮಿಲಿ ಜೊತೆಲೇ ಇರಲಿ. ಸೊ Family time ವೀಕ್ಷಿಸಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, thank you very much.